ಮಧ್ಯಪ್ರದೇಶದ ಚರ್ಚ್ ಮೇಲೆ ಕೇಸರಿ ಧ್ವಜಾರೋಹಣ. ಜನವರಿ 22ರಂದು ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ, ಪ್ರಾಣ ಪ್ರತಿಷ್ಠಾಪನೆ ಮೊದಲು ದೇಶದ ವಿವಿಧ ಭಾಗಗಳಲ್ಲಿ ಹಲವು ಪೂರ್ವ ನಿಯೋಜಿತ ದಾಳಿಗಳು ಮತ್ತು ಚಕಮಕಿಗಳು ಕಂಡುಬಂದವು. ಜನವರಿ 22ರಂದು ಮುನ್ನಾ ದಿನದಂದು ರಾಮ ಮಂದಿರದ ಪ್ರತಿಷ್ಠಾಪನೆ ಸಮಾರಂಭವನ್ನು ಆಚರಿಸುವ ಅಶಿಸ್ತಿನ ಗುಂಪುಗಳು ಮತ್ತೊಂದು ಗುಂಪುಗಳ ಮೇಲೆ ಗುರಿಯಾಗಿಸಿಕೊಂಡು ಅರಾಜಕತೆ ಮತ್ತು ಹಿಂಸಾಚಾರವನ್ನು ಹರಡಿತ್ತು. ಮಧ್ಯಪ್ರದೇಶದ ಜುಬುವಾದಲ್ಲಿಯೂ ಇಂತಹದ್ದೇ ಘಟನೆ ನಡೆದಿದೆ. ಸ್ಕಾಲ್ ವರದಿಯ ಪ್ರಕಾರ ಜನರ ಗುಂಪು ಜೈ ಶ್ರೀರಾಮ್ ಎಂದು ಘೋಷಣೆ ಕೂಗುತ್ತಾ ಚರ್ಚ್ ಮೇಲೆ ಹತ್ತಿ ಕೇಸರಿ ಧ್ವಜವನ್ನು ಹಾಕಿತ್ತು. ಜುಬುವಾ ಜಿಲ್ಲೆಯ ರಾಣಾಪುರದ ದಬೈಟ್ಲೆ ಗ್ರಾಮದಲ್ಲಿ ಈ ಚರ್ಚ್ ಇದೆ. ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ವಿಡಿಯೋದಲ್ಲಿ ಜನರು ಕಟ್ಟಡವನ್ನು ಏರುತ್ತಿರುವುದು ಮತ್ತು ಕ್ರಿಶ್ಚಿಯನ್ ಧರ್ಮದ ಸಂಕೇತವಾದ ಶಿಲುಬೆಯ ಮೇಲೆ ಧ್ವಜವನ್ನು ಇಡುವುದು ಕಾಣಬಹುದು. ಅಯೋಧ್ಯೆ ರಾಮ ಮಂದಿರದ ಚಿತ್ರ ಮತ್ತು ಕೇಸರಿ ಧ್ವಜದ ಮೇಲೆ ಜೈ ಶ್ರೀರಾಮ್ ಎಂದು ಬರೆಯಲಾಗಿತ್ತು. ಈ ಘಟನೆ ಜನವರಿ 21ರಂದು ಪ್ರಾಣ ಪ್ರತಿಷ್ಠಾಪನಾ ಸಮಾರಂಭದ ಒಂದು ದಿನ ಮೊದಲು ಸಂಭವಿಸಿದೆ.